ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ನಾರಾಯಣಗೊಂಡನಹಳ್ಳಿ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತ ಕಿರುಚಿತ್ರದ ಪ್ರದರ್ಶನದ ಜೊತೆಗೆ ಸ್ಥಳೀಯರಿಗಾಗಿ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು.
ಮನಸ್ಥಿತಿಯ ಸುತ್ತೇವೆ, ಏಕತೆಯನ್ನು ಗೌರವಿಸುತ್ತೇವೆ.
ಪರಿಹಾರ ಸಿಗ್ತದೆ. ಕಾಯಿಲೆ, ಕೊರೋನಾ ಕಾಯಿಲೆ, ಯಾವ್ದಾದ್ರು ಒಂದು ಕಾಯಿಲೆ.
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ಮಂಜುನಾಥ್, ತಾವು ಕಿರಾಣಿ ಅಂಗಡಿ ನಡೆಸುತ್ತಿದ್ದು, ಪ್ರಧಾನಮಂತ್ರಿ ಮುದ್ರಾ ಯೋಜನೆಯಡಿ ಒಂದು ಲಕ್ಷ ರೂಪಾಯಿ ಸಾಲ ಪಡೆದು ಬಂಡವಾಳ ಹೂಡಿದ್ದೇವೆ.
ಮುದ್ರಾ ಯೋಜನೆ ಅಡಿಯಲ್ಲಿ ನಮ್ಮ ಬ್ಯಾಂಕ್ ವತಿಯಿಂದ ಒಂದು ಲಕ್ಷ ರೂಪಾಯಿ ಸಾಲ ಪಡೆದಿದ್ದೀನಿ. ನಮ್ಮ ನಾನು ಅಂಗಡಿ ವ್ಯವಹಾರ ಮಾಡ್ತಿದ್ದೀವಿ, ತುಂಬಾ ಅನುಕೂಲ ಆಗಿದೆ.
ಅಲ್ಲದೆ ಇರುವ ಐದು ಎಕರೆ ಜಮೀನಿನಲ್ಲಿ ಕೃಷಿ ಮಾಡಲು ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಯಡಿ ಒಂದು ಲಕ್ಷ ರೂಪಾಯಿ ಬೆಳೆ ಸಾಲ ಪಡೆದು ಸಕಾಲದಲ್ಲಿ ಸಾಲ ಮರುಪಾವತಿಸಲಾಗಿದೆ ಎಂದು ತಿಳಿಸಿದರು.
ಮತ್ತೆ ಕೆ ಸಿ ಸಿ ಲೋನ್ ಕೊಟ್ಟಿದ್ದಾರೆ ಸರ್, ತುಂಬಾ ಉಪಕಾರ ಇದೆ. ಅದರಿಂದ ಅನುಕೂಲ ಆಯ್ತು ಸರ್, ತುಂಬಾ ಅನುಕೂಲ ಆಗಿದೆ. ಅವ್ರು ಇದೇ ರೀತಿ ಮತ್ತೆ ಹಂಗೆ ಸಾಲ ಮರುಪಾವತಿನೂ ಹಂಗೆ ಮಾಡಿವಿ ನಾವು, ರಿಕವರಿನೂ ಹಂಗೆ ಮಾಡಿವಿ ಅವ್ರು ಹೇಳ್ದಂಗೆ.
ಫಲಾನುಭವಿ ತಿಮ್ಮಣ್ಣ ಕೇಂದ್ರ ಸರ್ಕಾರದ ವಿದ್ಯಾಲಕ್ಷ್ಮಿ ಯೋಜನೆಯಡಿ ತಮ್ಮ ಮಗನ ಇಂಜಿನಿಯರಿಂಗ್ ವಿದ್ಯಾಭ್ಯಾಸಕ್ಕಾಗಿ ನಾಲ್ಕು ಲಕ್ಷ ರೂಪಾಯಿ ಸಾಲ ಪಡೆದಿದ್ದು, ಈ ಯೋಜನೆಯಿಂದ ಅನುಕೂಲವಾಗಿದೆ ಎಂದರು.
ನಮ್ಮ ಬ್ಯಾಂಕಿನಲ್ಲಿ ನಾಲ್ಕು ಲಕ್ಷವನ್ನು ಲೋನ್ ತಗೊಂಡ್ರೆ, ನಾವು ರೈತರು. ನನ್ನ ಮಗನಿಗೆ ಇಂಜಿನಿಯರಿಂಗ್ ಮಾಡುವುದಕ್ಕೆ ಇದು ವಿದ್ಯಾಲಕ್ಷ್ಮಿ ಯೋಜನೆಯಿಂದ ನಾಲ್ಕು ಲಕ್ಷ ಲೋನುಗಳನ್ನು ಪಡೆದಿರುತ್ತೇವೆ. ನಮ್ಮ ಮಗನಾದ ಇಂದಿನ ಓದೋಕೆ ಇ ಸಿಯನ್ನು ಓದ್ತಿದ್ದಾನೆ, ಓದುವಕ್ಕೆ ನಮಗೆ ಅನುಕೂಲ ಆಗ್ತಿದೆ, ಒಳ್ಳೆಯದಾಗಿದೆ. ಈಗ ಆದ್ದರಿಂದ ನಮ್ಮ ಮಗನ ಇಂಜಿನಿಯರಿಂಗ್ ಎಲ್ಲ ಅನುಕೂಲಗಳು ನಮಗೆ ಬಂದಿದೆ.
ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷ ಆಗುತ್ತೆ?
ಆರ್ಥಿಕ ಸಾಕ್ಷರತಾ ಕೇಂದ್ರದ ಸಮಾಲೋಚಕ ಎಂ ಆನಂದ್, ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ದೇಶವನ್ನು ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿಸಲು ಎಲ್ಲರ ಸಹಕಾರ ಅಗತ್ಯವಾಗಿದೆ.
ಕರೆಕ್ಟ್ ಆಗಿ ಒಂದು ನೂರು ವರ್ಷಗಳಾಗ್ತದೆ. ಒಂದು ನೂರು ವರ್ಷಗಳವರೆಗೆ ಆಗೋದ್ರೊಳಗಡೆ ನಮ್ಮ ದೇಶವನ್ನ ಒಂದು ಬಲಿಷ್ಠ ರಾಷ್ಟ್ರವನ್ನಾಗಿ ಮಾಡೋಣ ಅಂತ ಅನ್ನೋದಕ್ಕೋಸ್ಕರ ಒಂದು ನಮ್ಮ ನೇತಾರರಾಗಿರ್ಬೋದು, ಹಿರಿಯರಾಗಿರ್ಬೋದು, ಒಂದು ಸಂಕಲ್ಪವನ್ನ ಮಾಡಿದ್ದಾರೆ.
ಈ ಸಂಕಲ್ಪವನ್ನು ಸಾಕಾರಗೊಳಿಸಲು ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳನ್ನು ಜನರಿಗೆ ತಲುಪಿಸಲಾಗುತ್ತಿದೆ ಎಂದು ಹೇಳಿದರು.
ಆ ಸಂಕಲ್ಪನ ಅವರಷ್ಟೇ ಮಾಡಿದ್ರೆ ಸಾಲದು, ನಾವೆಲ್ಲರೂ ಕೂಡ ಒಗ್ಗೂಡಿಕೊಂಡು ಈ ಒಂದು ಆ ಸಂಕಲ್ಪಕ್ಕೆ ಕೈ ಜೋಡಿಸಿದ್ರೆ ನಮ್ಮ ಒಂದು ದೇಶವನ್ನ ನಾವು ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ಒಂದು ಅಭಿವೃದ್ಧಿ ಹೊಂದಿದ ಬಲಿಷ್ಠ ರಾಷ್ಟ್ರವನ್ನಾಗಿ ಮಾಡಿ ಬೇರೆ ಎಲ್ಲ ದೇಶಗಳು ನಮ್ಮ ದೇಶದ ಕಡೆ ತಿರುಗಿ ನೋಡುವ ಒಂದು ಕಾಯಕವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ.
ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಭಾರತೀನಗರದಲ್ಲಿ ನಿನ್ನೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಯಾತ್ರೆಯ ಧ್ಯೇಯೋದ್ದೇಶದ ಕುರಿತ ಪ್ರತಿಜ್ಞಾವಿಧಿ ಬೋಧನೆಯ ಜೊತೆಗೆ ಸಾರ್ವಜನಿಕರಿಗೆ ಆಯುಷ್ಮಾನ್ ಭಾರತ್, ಪ್ರಧಾನಮಂತ್ರಿ ಉಜ್ವಲ್ ಯೋಜನೆ ಸೇರಿದಂತೆ ವಿವಿಧ ಯೋಜನೆಗಳಡಿ ನೋಂದಾಯಿಸಿಕೊಳ್ಳಲು ಅವಕಾಶ ಕಲ್ಪಿಸಿಕೊಡಲಾಯಿತು.
ಮನಸ್ಥಿತಿಯ ಯಾವುದೇ ನಾಗರಿಕನ ಕರ್ತವ್ಯಗಳನ್ನು.
ಈಗಾಗಲೇ ಸಂಜೀವಿನಿ ಒಕ್ಕೂಟದಲ್ಲಿ ಎಲ್ಲರೂ ಖಂಡಿತ ನೀವು ಲೋನ್ ತಗೊಂಡು ಏನಾದ್ರು ಒಂದು ಮಾಡ್ತೀರಿ ನಾನು.
ನಾನು ಪಿ ಎಂ ಕಿಸಾನ್ ಯೋಜನೆ ನಾನು ಆರ್ ಟಿ ಸಿ ಮತ್ತು ಬ್ಯಾಂಕ್ ಪಾಸ್ಬುಕ್ಕಲ್ಲಿ ನಾನು ಆನ್ಲೈನ್ ಅರ್ಜಿ ಸ್ವಾಮಿ ಅರ್ಜಿ ಹಾಕಿದ್ದೆ.
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ಶ್ರೀನಿವಾಸ್, ಕೇಂದ್ರದ ಕಿಸಾನ್ ಸಮ್ಮಾನ್ ಯೋಜನೆಯಡಿ ವಾರ್ಷಿಕ ಆರು ಸಾವಿರ ರೂಪಾಯಿ ನೆರವು ದೊರೆಯುತ್ತಿದೆ.
ನನಗೆ ಪ್ರತಿ ವರ್ಷವೂ ತಿಂಗಳಿಗೆ ಎರಡು ಸಾವಿರದ ಎರಡು ಸಾವಿರ ರೂಪಾಯಿ ನನಗೆ ಪ್ರತಿ ವರ್ಷವೂ ಆರು ಸಾವಿರ ರೂಪಾಯಿ ನಮ್ಮ ಕೇಂದ್ರ ಸರ್ಕಾರ ಬರ್ತಾ ಇದೆ.
ಇದರಿಂದ ಕೃಷಿಯಲ್ಲಿ ಉಳುಮೆ, ಬಿತ್ತನೆ ಬೀಜ ಹಾಗೂ ಇತರ ಖರ್ಚುಗಳಿಗೆ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಕೇಂದ್ರ ಸರ್ಕಾರ ಬರ್ತಾ ಇದೆ, ನಮ್ಗೆ ಗೊಬ್ಬರ ತಗೋ ಅದ್ರ ಏನು ಅನುಕೂಲ ಆಯ್ತದೆ ಅಂದರೆ ನಾವು ಗೊಬ್ಬರ ತಗೊಂಡಿದ್ದೇವೆ. ಅದಕ್ಕೆ ಅದರಿಂದ ಬಂದಂಥ ಈಗ ಅದರಲ್ಲಿ ಒಂದು ಕಿಸಾನ್ ಯೋಜನೆಯಲ್ಲಿ ಒಂದು ಟಾರ್ಪಲ್ ನಮ್ಗೆ ಕೊಟ್ಟಿದ್ದಾರೆ ನಮಗೆ. ಮತ್ತು ಅದರಿಂದ ನಮಗೆ ಆಳು ಕೂಲಿ ಅನುಕೂಲ ಆಗುತ್ತೆ. ಮತ್ತು ನಮ್ಮ ಇದರಿಂದ ಬರೋದ್ರಿಂದ ರೈತರಿಗೆ ಎಷ್ಟೋ ನಮಗೆ ಭಾಳ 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 ಇದೆಲ್ಲ.
ಫಲಾನುಭವಿ ಮಮತಾ, ಮೊದಲು ಕಟ್ಟಿಗೆ ಒಲೆಗಳಲ್ಲಿ ಅಡುಗೆ ಮಾಡುತ್ತಿದ್ದಾಗ ಹಲವು ಆರೋಗ್ಯ ಸಮಸ್ಯೆಗಳಿಗೆ ತುತ್ತಾಗುತ್ತಿದ್ದೆವು. ಆದರೆ ಈಗ ಉಜ್ವಲ ಯೋಜನೆಯಡಿ ಉಚಿತ ಅಡುಗೆ ಅನಿಲ ದೊರೆಯುತ್ತಿರುವುದು ಅನುಕೂಲವಾಗಿದೆ ಎಂದರು.
ಉಜ್ವಲ ಯೋಜನೆ ಒಳಗಡೆ ಗ್ಯಾಸ್ ತಗೊಂಡಿರೋದು ನಮ್ಗೆ ತುಂಬ ಉಪಯೋಗ ಆಗಿದೆ. ಅದರಿಂದ ಏನಪ್ಪ ಅಂತಂದರೆ, ಹಿಂದೆ ಎಲ್ಲ ನಾವು ಸೌದೆ ಕಟ್ಟಿಗೆಗಳನ್ನ ತರಬೇಕು ಅಂದರೆ ಮಳೆಗಾಲದಲ್ಲಂತೂ ತುಂಬ ಹಿಂಸೆ ಆಗ್ತಿತ್ತು. ತಂದ್ರೂ ಹಸಿಯಾಗಿರೋದ್ರಿಂದ ಊದಿ ಊದಿ ಒಲೆ ಹಚ್ಚೋಷ್ಟ್ರಲ್ಲಿ, ಅಡುಗೆ ಮಾಡೋಷ್ಟರಲ್ಲಿ, ವಯಸ್ಸಾದವ್ರಿಗೆ ಊಟ ಕೊಡೋಷ್ಟರಲ್ಲಿ ತುಂಬ ಹಿಂಸೆ ಆಗ್ತಿತ್ತು. ಈಗ ಏನಂತಂದರೆ ಮೋದಿಯವ್ರು ಮಾಡಿರೋ ಉಜ್ವಲ ಯೋಜನೆ ಒಳಗಡೆ ನಮ್ಗೆ ತುಂಬ ಉಪಯೋಗ ಆಗಿದೆ. ಬೇಗ ಶೀಘ್ರವಾಗಿ ಅಡುಗೆ ಮಾಡ್ಬೋದು, ಮಕ್ಕಳನ್ನ ಶಾಲೆಗೆ ಕಳಿಸ್ಬೋದು, ನಾವು ಹೊರಗಡೆ ಎಲ್ಲಾದರೂ ಹೋಗಿ ಕೆಲಸ ಮಾಡ್ಬೋದು. ಇದರಿಂದ ನಮ್ಗೆ ತುಂಬ ಉಪಯೋಗ ಆಗಿದೆ ಮೇಡಮ್.
ಜನಸುರಕ್ಷಾ ಯೋಜನೆಗಳು ಜನಸುರಕ್ಷಾ ಯೋಜನೆ
ಬ್ಯಾಂಕ್ ಅಧಿಕಾರಿ ರಮೇಶ್, ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಗ್ರಾಮೀಣ ಭಾಗದ ಜನತೆಗೆ ತಲುಪಿಸಲು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಪ್ರಮುಖ ಪಾತ್ರ ವಹಿಸಿದೆ ಎಂದರು.
ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ. ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ ಒಂದು ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಅಮ ಹಣವನ್ನ ಕಟ್ಟುವಂಥದ್ದು. ಈ ವ್ಯಕ್ತಿ ಅಪಘಾತ ಸಂಭವಿಸಿ ಏನಾದ್ರೂ ಮರಣ ಹೊಂದಿದರೆ ಅವರ ಕುಟುಂಬಕ್ಕೆ ಎರಡು ಲಕ್ಷ ಬರುವಂತದ್ದು. ಅಪಘಾತ ಸಂಭವಿಸಿ ಅಂಗವಿಕಲತೆ ಉಂಟಾದ್ರೆ ಆ ವ್ಯಕ್ತಿಗೆ ಎರಡು ಲಕ್ಷ, ಆ ಪೂರ್ಣ ಪ್ರಮಾಣದಲ್ಲಿ ಅಂಗವಿಕಲತೆ ಉಂಟಾದ್ರೆ. ಸುರಕ್ಷಾ ವಿಮಾ ಯೋಜನೆ ಹದಿನೆಂಟರಿಂದ ಎಪ್ಪತ್ತು ವರ್ಷದ ಒಳಗಿರ್ತಕ್ಕಂಥವ್ರು ಯಾರು ಬೇಕಾದ್ರೂ ಸಹ ಮಾಡಿಸ್ಬೋದು. ಅಪಘಾತ ಅಂದಾಗ ಪ್ರಕೃತಿ ವಿಕೋಪದಿಂದ ಆಗುವಂತ ಅಪಘಾತಗಳೆಲ್ಲವೂ ಸಹ ಇದರಲ್ಲಿ ಒಳಪಡುವಂಥದ್ದು. ಉದಾಹರಣೆಗೆ ಹಾವು ಕಡಿದ್ರೆ, ನೀರೊಳಗಡೆ ಮುಳುಗಿದ್ರೆ, ಮರದ ಮೇಲಿಂದ ಬಿದ್ರೆ, ಹಾಗೇನೆ ಮರನೇ ನಮ್ಮ ಮೇಲೆ ಬಿದ್ರೆ, ಕಟ್ಟಡದ ಮೇಲಿಂದ ಬಿದ್ರೆ, ಮತ್ತೆ ಆ ಬೆಂಕಿ ಅನಾಹುತಗಳಿರ್ಬೋದು, ಎಲೆಕ್ಟ್ರಿಕ್ ಶಾಕ್ ಹೊಡಿಬೋದು. ಈ ರೀತಿ ಅಪಘಾತ ಸಂಭವಿಸಿ ಮರಣ ಹೊಂದಿದರೆ ಅವರ ಕುಟುಂಬಕ್ಕೆ ಎರಡು ಲಕ್ಷ. ಅಪಘಾತ ಸಂಭವಿಸಿ ಅಂಗವಿಕಲತೆ ಉಂಟಾದ್ರೆ ಪೂರ್ಣ ಪ್ರಮಾಣದಲ್ಲಾದ್ರೆ ಆ ವ್ಯಕ್ತಿಗೆ ಎರಡು ಲಕ್ಷ, ಅರ್ಧ ಪ್ರಮಾಣದಲ್ಲಾದ್ರೆ ಒಂದು ಲಕ್ಷ ಸಿಗುವಂತ ಸೌಲಭ್ಯವಿದೆ. ಮತ್ತೊಂದು ವಿಮೆ ಇದೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ವಿಮಾ ಯೋಜನೆ.
ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಕೆಸರನಹಳ್ಳಿ ಗ್ರಾಮದಲ್ಲಿ ನಿನ್ನೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಉಜ್ವಲ್ ಯೋಜನೆ ಸೇರಿದಂತೆ ಹಲವು ಯೋಜನೆಗಳಿಂದಾಗುವ ಲಾಭ, ಅವುಗಳಡಿ ನೋಂದಾಯಿಸಿಕೊಳ್ಳುವ ಕುರಿತು ಮಾಹಿತಿ ನೀಡಲಾಯಿತು.
ಚಪ್ಪಲಿ ಹೊಲಿಯೋರು ಇರ್ಬೋದು.
ಪಿ ಎಂ ಕಿಸಾನ್ ಕಾರ್ಡ್ ಅಂತ ಒಂದು
ಫಲಾನುಭವಿ ಶ್ರೀನಿವಾಸ ರೆಡ್ಡಿ, ರೈತರಿಗಾಗಿ ಕೇಂದ್ರ ಸರ್ಕಾರ ಹಲವು ಯೋಜನೆಗಳನ್ನು ಜಾರಿಗೊಳಿಸಿದೆ. ತಾವು ಐದು ವರ್ಷಗಳಿಂದ ಕೃಷಿಯಲ್ಲಿ ತೊಡಗಿಕೊಂಡಿದ್ದು, ಕಿಸಾನ್ ಸಮ್ಮಾನ್ ಸೇರಿ ಇತರ ಯೋಜನೆಗಳ ಲಾಭ ಪಡೆದಿರುವುದಾಗಿ ತಿಳಿಸಿದರು.
ನೀರಿದೆ, ಏನೋ ಬೆಳೆಗಳು ಮಾಡ್ಕೊಳ್ತೇವೆ, ಕೋಸು, ಟೊಮಾಟೊ, ಆಲೂಗಡ್ಡೆ, ರಾಗಿ ಎಲ್ಲ ಮಾಡಿದ್ದೀವಿ. ಅದಕ್ಕೆ ಅನುಕೂಲ ಆಗ್ತಾ ಇದೆ ಸರ್. ಒಂದು ಎರಡೆರಡು ಸಾವಿರ ಬರೋದು ಒಂದು ನಾಲ್ಕು ತಿಂಗ್ಳಿಗೊಂದ್ಸಲಿ ಅನುಕೂಲ ಆಗ್ತಾ ಇದೆ. ಪಿ ಎಂ ಕಿಸಾನ್ ಕಾರ್ಡ್ ಅದು ಭಾಳ ಒಳ್ಳೇದಾಗಿದೆ ನಮಗೆ.
ಹೊಗೆ ಹೀರ್ತಿರಲ್ಲ, ಆ ಹೊಗೆ ಹೀರೋ ಹೊಗೆನ
ಗ್ಯಾಸ್ ಏಜೆನ್ಸಿ ಸಿಬ್ಬಂದಿ ಮೋಹನ್, ಉಜ್ವಲ್ ಯೋಜನೆಯಡಿ ಉಚಿತ ಅಡುಗೆ ಅನಿಲ ದೊರೆಯುವ ಜೊತೆಗೆ ಸಬ್ಸಿಡಿ ಕೂಡ ಲಭ್ಯವಿದೆ. ಅರ್ಹ ಫಲಾನುಭವಿಗಳು ಉಜ್ವಲ್ ಯೋಜನೆಯಡಿ ನೋಂದಾಯಿಸಿಕೊಂಡು ಇದರ ಲಾಭ ಪಡೆಯಬೇಕು ಎಂದರು.
ಇದು ಕೇಂದ್ರ ಸರ್ಕಾರದ್ದು ಏನೋ ದೊಡ್ಡ ಯೋಜನೆನೇ. ಈ ಯೋಜನೆ ಹೇಗೆ ಸ್ಥಾಪನೆ ಆಯಿತು ಅಂದ್ರೆ ಒಂದು ಏಪ್ರಿಲ್ ಎರಡ್ ಸಾವಿರದ ಹದಿನೇಳರಲ್ಲಿ ಸ್ಥಾಪನೆ ಆಗಿರೋದು. ಹೇಗ್ ಹೇಗಾಯ್ತು ಅಂದ್ರೆ, ಮೊದಲನೇದಾಗಿ ಬುಡಕಟ್ಟು ಜನಾಂಗ ಅಂತಾರೆ, ಈ ಕಾಡುಗಳಲ್ಲಿ ಇರ್ತಾರಲ್ಲ ಅಂತವ್ರಿಗೆ. ಅದಾದ್ಮೇಲೆ ಈ ಮೀನುಗಾರಿಕೆ, ಈ ಸಮುದ್ರ ತೀರದಲ್ಲಿ ಇರ್ತಾರಲ್ಲ ಅಂತವ್ರಿಗೆ ಈ ಒಂದು ಸ್ಥಾಪನೆ ಆಯ್ತು.